ಓಟ್ ಬಾಂಡ್ನಾಗ ಪೂರ ಬರ್ಪೇರು, ಆ ಪಕ್ಷ ಬರ್ಪ ಹಿಂದೂ ಬರ್ಪ ಪ್ರತಿಯೊರಿಯೆಲ್ಲ ಬರ್ಪೇರು. ಜನಪ್ರತಿನಿಧಿಗಳು ಕೇನಾಗ ಉಂಡತಿ ಅವು ಎಂಗಲ್ ಮಲ್ಪನತ್ತೆ ಹೈವೇ ದಾಖಲೆ ಮಲ್ಪ ಮಾಡಿ ಹೈವೇ ಜನಪ್ರತಿನಿಧಿಗಳು ಬತ್ತ ಪಾತಿರಲ್ಲ ದಾಖಲಾಡ ದಾಯಿ ಪಾತಿರು ಜರಕಲು ಅಕಲ ಸಮಸ್ಯೆ ಇಜ್ಜಿ ಬೋತ್ ಕುಲ್ಲಿಯರಕಲ ಆತೆ.
ನೋಡಿ, ಈ ಹೆದ್ದಾರಿಯಲ್ಲಿ ಅದರಲ್ಲಿಯೂ ಕೂಡ ಈ ಮಂಗಳೂರಿನ ಬಹುತೇಕ ರಸ್ತೆಗಳು ಸೇರಿಕೊಂಡು ಬಹಳಷ್ಟು ದ್ವಿಚಕ್ರ ವಾಹನಗಳು ಇವತ್ತು ಅಪಘಾತಕ್ಕೊಳಗಾಗುವಂತಹದ್ದು ನಾವು ಕಾಣ್ತಾ ಇದ್ದೀವಿ. ಬಹಳಷ್ಟು ಪ್ರಾಣಗಳು ಕೂಡ ಹೋಗಿದೆ. ಕೆಲವು ಸಂದರ್ಭದಲ್ಲಿ ಈಗ ಮೊನ್ನೆ ಕೂಡ ಚೊಂಬುಗಡ್ಡೆ ಇರ್ಬೋದು ಮತ್ತು ಬೇರೆ ಕಡೆ ಅಪಘಾತಗಳಾದಾಗಲೂ ಕೂಡ ದ್ವಿಚಕ್ರ ವಾಹನ ಸವಾರರನ್ನೇ ಅಪರಾಧಿಗಳನ್ನಾಗಿಸುವಂಥ, ಅವರೇ ತಪ್ಪಿತಸ್ಥರಂತ ಹೇಳುವಂತಹದ್ದು ಕೂಡ ನಡೀತಾ ಇದೆ. ಯಾಕೆಂದ್ರೆ ಅವರು ಎಡಭಾಗದಲ್ಲಿ ದೊಡ್ಡ ಟ್ರಕ್ಗಳನ್ನು, ಬಸ್ಸುಗಳನ್ನು, ವಾಹನಗಳನ್ನು ಓವರ್ಟೇಕ್ ಮಾಡಿದ್ದಾರೆ, ಅದು ತಪ್ಪು, ಅದರಿಂದಾಗಿ ಅಪಘಾತಕ್ಕೊಳಗಾಗಿದ್ದಾರೆ ಅನ್ನೋ ರೀತಿಯಲ್ಲಿ ಇವತ್ತು ಸಮರ್ಥನೆಗಳನ್ನು ಕೊಡುವಂಥದ್ದು ಕೂಡ ನಡೀತಾ ಇದೆ. ಈ ಹೆದ್ದಾರಿಯಲ್ಲಿ ಏನಾಗಿದೆ ಅಂದರೆ ಅಲ್ಲಲ್ಲಿ ಹೆದ್ದಾರಿ ಗುಂಡಿಗಳು, ರಸ್ತೆ ಅವ್ಯವಸ್ಥೆ, ಟ್ರಾಫಿಕ್ ಜಾಮ್ಗಳು ನಿರಂತರ. ಅಂತಹ ಸಂದರ್ಭದಲ್ಲಿ ದ್ವಿಚಕ್ರ ವಾಹನ ಸವಾರರು ಅನಿವಾರ್ಯವಾಗಿ ಎಡಭಾಗದಲ್ಲಿ, ಅದು ಕೂಡ ಇದು ನಾಲ್ಕು ಪಥದ ರಸ್ತೆ ಆಗಿರೋದ್ರಿಂದ, ಏಕಮುಖ ರಸ್ತೆಗಳು ಆಗಿರೋದ್ರಿಂದ ಈ ದೊಡ್ಡ ದೊಡ್ಡ ವಾಹನಗಳನ್ನು ಅವರು ಎಡಭಾಗಗಳಲ್ಲಿ ಓವರ್ಟೇಕನ್ನು ಸಹಜವಾಗಿ ಮಾಡ್ತಾರೆ. ಯಾಕಂದರೆ ಗಂಟೆಗಟ್ಟಲೆ ಬಿಸಿಲು ಧೂಳಲ್ಲಿ ಅವರಿಗೆ ನಿಲ್ಲುವಂಥ ಒಂದು ಪೇಷನ್ಸ್ ಖಂಡಿತ ಇರೋದಿಲ್ಲ. ಆ ರೀತಿ ಅವರು ಹೋಗುವಾಗ ದಿಢೀರಾಗಿ ಈ ರೀತಿ ಹೆದ್ದಾರಿ ಬದಿಯಲ್ಲಿ ಎಡ್ಜಿಗಳು, ಗುಂಡಿಗಳು ನೀವು ನೋಡ್ತಾ ಇದ್ದೀರಿ. ಹೆದ್ದಾರಿಯ ಬದಿಯಲ್ಲಿ ಅವರು ಎಡಭಾಗದಲ್ಲಿ ಬಂದಾಗ ತಕ್ಷಣ ಇಂಥ ಗುಂಡಿಗಳು ಎದುರಾದಾಗ ಟೂ ವೀಲರ್ಗಳು, ಅದರಲ್ಲಿಯೂ ಕೂಡ ಈ ಆಕ್ಟಿವ್ ಆದಂಥ ಗಾಡಿಗಳಿರ್ಬೋದು ಅಥವಾ ಇಲೆಕ್ಟ್ರಿಕ್ ಟೂ ವೀಲರ್ ಗಾಡಿಗಳಿರ್ಬೋದು, ಅವು ಸಹಜವಾಗಿಯೂ ಕೂಡ ಅದರಲ್ಲಿ ಮಕ್ಕಳು ಮತ್ತು ಫ್ಯಾಮಿಲಿ ಸಮೇತ ಹೋಗುವಾಗ ಅವರಿಗೆ ಅದು ಗ್ರಿಪ್ಪು ತಪ್ಪುವಂಥದ್ದು, ಸ್ಕಿಡ್ ಆಗುವಂಥದ್ದು ಸಹಜ ಅನ್ನುವಂತಾಗಿದೆ. ಅಂತಹ ಸಂದರ್ಭದಲ್ಲಿ ಆ ರಸ್ತೆಯ ಅಭ್ಯಾಸ ಇಲ್ಲದೆ ಇರುವವರು ಅಪಘಾತಕ್ಕೊಳಗಾಗ್ತಾರೆ. ಮತ್ತು ಅಪಘಾತಕ್ಕೊಳಗಾದಾಗ ಹಿಂದಿನಿಂದ ಬಂದಂಥ ವಾಹನಗಳ ಅಡಿಗೆ ಬೀಳುವಂಥದ್ದು, ಕೈಕಾಲು ಮುರ್ಕೊಳ್ಳುವಂಥದ್ದು, ಪ್ರಾಣ ಹೋಗುವಂಥದ್ದು ಇದೆ. ಇಂತಹ ತಪ್ಪುಗಳಿಗೆ ವಾಹನ ಸವಾರರನ್ನು ದೂರುವ ಮೊದಲು ಈ ರೀತಿಯಾದಂಥ ಒಂದು ರಸ್ತೆಯನ್ನು ಈ ರೀತಿ ಇಟ್ಟವರು, ಟ್ರಾಫಿಕ್ ಜಾಮ್ಗಳನ್ನು ಸರಿಪಡಿಸಿದವರು, ಎಡ್ಜಿಗಳನ್ನು ಮುಚ್ಚದವರು, ಮತ್ತು ರಸ್ತೆ ಮತ್ತು ಏನಿದೆ ರಸ್ತೆಯ ಬದಿ ಫುಟ್ಪಾತಿಗೆ ಸಂಪರ್ಕ ಆಗುವಲ್ಲಿ ಅವುಗಳನ್ನು ಒಂದು ಲೆವೆಲ್ಗೆ ಫೇವರ್ ಫಿನಿಶ್ ತರದೇ ಇರುವಂಥ ಅಧಿಕಾರಿಗಳು ಇಲ್ಲಿ ನೇರವಾಗಿ ಹೊಣೆ ಹಾಕ್ತಾರೆ. ನಾವಿವತ್ತು ಪ್ರಶ್ನೆ ಮಾಡಬೇಕಾಗಿರೋದು ವಾಹನ ಸವಾರರನ್ನಲ್ಲ, ಇಂತಹ ಕಳಪೆ ಆದಂಥ ಒಂದು ಡಿಸೈನನ್ನು ರಸ್ತೆ ಹೆದ್ದಾರಿಯನ್ನು ನಿರ್ಮಾಣ ಮಾಡಿದವರು ಮತ್ತು ಅವರು ಟ್ರಾಫಿಕ್ ಜಾಮ್ ಆದಾಗ ಅನಿವಾರ್ಯವಾಗಿ ಎಡಭಾಗದಿಂದ ಓವರ್ಟೇಕ್ ಮಾಡಿಕೊಂಡು ಮುಂದಕ್ಕೆ ಚಲಿಸುವಂಥ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡಿದವರು ತಪ್ಪಿತಸ್ಥರೇ ಹೊರತು ವಾಹನ ಸವಾರರ ಮೇಲೆ ಗೂಬೆ ಕೂರಿಸುವಂಥ ಸ್ಥಿತಿ ಇಲ್ಲ. ಯಾಕೆಂದರೆ ಇಲ್ಲಿಯ ಬಿಸಿಲು ಮತ್ತು ಧೂಳಲ್ಲಿ ಯಾರೂ ಕೂಡ ರಸ್ತೆಯ ಬಲಭಾಗದಲ್ಲಿ ನಿಂತು ಬ್ಲಾಕಿಗೊಳಗಾಗಿ ಅಲ್ಲೇ ಸಂಕಟ ಪಡಲಿಕ್ಕೆ ಯಾರೂ ಕೂಡ ಸಿದ್ಧ ಇರೋದಿಲ್ಲ. ಅದು ಸಹಜವಾದಂಥ ಒಂದು ಸ್ಥಿತಿ ಅಂತ ಇವತ್ತು ಆಗಿದೆ.
ಚಡಿ ಪಾಡ್ದೇರೆ ಏಕೆ ಆ ಚಡಿ ಉಂಡತಿ ಮುಕ್ಳು ಸಡನ್ ಬ್ರೇಕ್ ಮಾಡೋ ಸ್ಕೂಟರ್ದಾಗ ಕೋಡೆ ಮೂಜಿ ಗಾಡಿ ಆಕ್ಸಿಡೆಂಟ್ ಆಗ್ತದೆ. ಫಾಸ್ಟ್ ಬನ್ನಾಗ ಉಂಡತಿ ಬಸ್ ಫಾಸ್ಟ್ ಬರ್ಪುಂಡು ಓ ವೆಹಿಕಲ್ಸ್ ಅಲ್ಲ ಬಸ್ ಅವಡು ಕುಡಂಜಿ ಅವಡು ಫಾಸ್ಟ್ ಬನ್ನಾಗ ಉಂಡತಿ ಪಿರೋದಕಲೆ ಕಂಟ್ರೋಲ್ ದಿಕ್ಕುಜಿ ಬತ್ತ ಹಾಕುವೇರು ಮೂಲ ಅಂಜನೆ ಮೂಲ ದಾದ ಗೊತ್ತನೆ ಮೂಲ ಈತ ನುಂಡು ಒಂದು ಮಲ್ಪುಜಾರು ಮುಂದೆ ತುಲೆ ಒಂದು ನಾಲ್ ಆಜಿ ತಿಂಗಳ ರೋಡ್ ಗರ್ತು ಬಾಡ್ದು ಜಲ್ಲಿ ಪಾಡ್ದೇರು ಅಣ್ಣ ರಿಪೇರಿ ಮಲ್ಪುಜಾರು ಎನ್ ಸಡನ್ ಬ್ರೇಕ್ ಮಾಡುವ ಸ್ಕಿಡ್ ಆಪುಂಡು. ಮೂಲಂಚನೆ ಬಸ್ ಸ್ಟ್ಯಾಂಡ್ ಕಟ್ಟಬಾರ್ದೇರು, ಬಸ್ ಸ್ಟ್ಯಾಂಡ್ ಮೂಲು ಏರ್ಲ ಉಂತುಜಾರು, ಮೂಲು ಉಂತುನು ಬಸ್ ಸ್ಟ್ಯಾಂಡ್ ಉಂತುಜಾರು. ದೂರ ತುಲೆ ಒಂದು 10 ನಿಮಿಷ ಉಂದೆ ಸರ್. ಧೂಳುಡು ಧೂಳುಡು ಮೂಲು ಬತ್ಕೇರ್ ಸಾಧ್ಯ ಎಂಜಿನ ಒಂದುಂಡು. ತುಲೆ ಇಂದು ರೋಡ್ ತುಲೆ ಮೂಲು ಪೈಪ್ ಲೈನ್ ಮಲ್ದಿನಿ ಅಣ್ಣ ಮುಕ್ಳು ರಿಪೇರಿ ಮಲ್ಪುಜಾರು. ಬೋರ್ಡ್ ಎಂಜಿನ್ ಬರ್ಚೆ ಪೂರ ಬೇಲೆ ಮಲ್ತೊಂದುಲ್ಲೇರು ಆಣ ಮುಂದೊಂದು ಸರಿ ಮಲ್ಪುಜಾರು. ಅವು ದಾಯಿಗಾದ್ ಮಲ್ಪುಜಾರು ಎಂಗ್ಲ ಅರ್ಥ ಆಪುಜಿ ಎಂಜಿನ ನಾನು.
ಅವಲತ್ತ ಆಜಿ ತಿಂಗಳು ಕರೀನಂದ.
ಏರ್ಲ ಇನಿ ಮುಟ್ಟಲ ಏರ್ಲ ಬೈಜಾರು.
ಏತ್ ಜನ ಬೂರಿಯರ್ ನೆಟ್ ಸ್ಕಿಡ್ ಆದ್.
ಎಂಕಲ್ ಎಂಕುಲು ಬಂಡಿ ಸರ್ತಿ ಕೊಂಡತೆ ಹೈವೇ ದಾಕಲ ಬಂಡಿ ಸರ್ತಿಗೆ ಎಂಕಲ್ ಹತ್ತು ಎಂಕಲ್ ಜಲ್ಲಿ ಪಾಡು ಕೊಡ್ತಾ ಅವು ಎಣ್ಣೆ ಮಿಡಿದಾಗಲ ಎಣ್ಣೆ ಮಿಡಿದಾಗಲ ಬಂಕೆ ಸರ್ತಿ ಹೈವೇ ದಾಕಲ ಮನೊಂದುಲ್ಲೇರು. ಬಗ ಎಂಕಲ್ ಏರಡ ಪನ್ಪುನ ಬಗ ತುಲೆ ಮೂಲು ತುಲೆಗೆ ಇತ್ತೆ ಅವಲ್ಪ ಕಾಂಕ್ರೀಟ್ ಬಾರ್ದೇರು ಅವನ್ ಸರಿ ಮಲ್ಪಾಡ ಫಸ್ಟಿಗೆ ಗಾಡಿ ದಾಕಲೆ ಹೈವೇ ದಾಕಲ ಕಾಂಕ್ರೀಟ್ ಬಾರ್ದೇರು.
ಅವು ಹೈವೇ.
ಚೆಡಿ ಉಂಡು ಬಸ್ ಆಗಲಿ ಪೂರ ಪೋನಾಗ ಚಡಿ ಸಡನ್ ಬ್ರೇಕ್ ಮಾಡುವೇರು.
ಅವು ಚಡಿ ಉಂಟು.
ಕೋಡೆ ಮೂಜಿ ಗಾಡಿ ಆಕ್ಸಿಡೆಂಟ್ ಆದನು ಕೇನು ಏರ್ಲ ಕೇನು ಜಾರು ಒಂಜಿ ಜನಪ್ರತಿನಿಧಿ ಅವಡು ಏರ್ಲ ಅದು ಸಮಸ್ಯೆ ಪರಿಹಾರ ಮಲ್ಪುಜಾರು ಮೂಲು ಬಗ ದಾಯಗಿಂಚ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.